ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ವ್ಲಾಗ್ಗೆ welcome ಹೇಳ್ತಾ ನಿಮ್ಮೆಲ್ಲರಿಗೂ ಸಣ್ಣದಾಗಿ ಹಾಗೆ ಹೋಮ್ ಟೂರ್ ಥರ. ನಾನು ಯಾವಾಗಲೂ ಹೋಮ್ ಟೂರ್ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಅಂದರೆ ಒಂದೊಂದು ಒಂದೊಂದಾಗಿ ಇಡ್ತಾ ಇದ್ದೀ ಇಡ್ತಾ ಇರ್ತೀನಿ ಸಾಮಾನೆಲ್ಲನ. ಸೊ ಅದಕ್ಕೋಸ್ಕರ ಅಷ್ಟೇ. ಸೊ ಮನೆಯೆಲ್ಲ ಫುಲ್ ಹೊಗೆ ಆಗಿದೆ, ಯಾರೂ ಇರಲಿಲ್ಲ ಮನೇಲಿ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀನಿ ನೋಡಿ. ನಮ್ಮ ಮನೆಯ ಹಾಲ್ ಇದು. ಖಾಲಿ ರೂಮ್ಗಳಿದೆ ಎರಡು ಅಷ್ಟೇ, ಇನ್ನೇನು ಜಾಸ್ತಿ ಏನು ಮನೆ ಗ್ರ್ಯಾಂಡಾಗೇನಿಲ್ಲ, ಸಿಂಪಲಾಗಿ ಎಷ್ಟು ಬೇಕಷ್ಟಿದೆ. ನೋಡ್ತಾ ಇದ್ದೀರಲ್ಲ, ನೀರಲ್ಲೇ ಗುರಿ ಹಾಕಿದ್ದೀನಿ. ಯಾಕೆ ಅಂತ ಅಂದರೆ ಸಂಜೆ ಇಲ್ಲಿ ಬೂದಿ ಉಯ್ಯೋದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅವರು ಮೂರು ದಿನ ಉಪವಾಸ ಇದ್ದು, ದೇವ್ರಿಗೆ ಉಪವಾಸ ಇದ್ದು ಮನೆ ಮನೆಗೂ ಬಂದು, ಅಂದರೆ ಫುಲ್ ಅವ್ರು ನಿಂತ್ಕೊಳ್ಳಲ್ಲ, ಒಂದು ಎರಡು ನಿಮಿಷ ನಿಂತ್ಕೋತಾರೆ. ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡಿಲ್ಲ ನಾನು, ಹೋದ ವರ್ಷ ಹಾಕಿದ್ನೋ ಏನೋ ಅದು ನೆನಪಿಲ್ಲ ನನಗೆ. ಸೊ ಇದನ್ನೆಲ್ಲ ಕವರ್ ಮಾಡ್ಕೊಂಡು ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಬೆಡ್ಶೀಟೆಲ್ಲ ಹಾಸಿ, ಇನ್ನು ಸೋಫಾ ಕವರ್ಸ್ ಎಲ್ಲ ಹಾಕಿ ಎಲ್ಲ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಇನ್ನು ಸಂಜೆ ತನಕ ಅಷ್ಟೇ, ಆಮೇಲೆ ಇಷ್ಟು ಏನೂ ನೀಟಾಗಿರಲ್ಲ, ಯಾಕಂದರೆ ಎಲ್ಲರೂ ಇರ್ತಾರೆ ಅಲ್ವಾ, ಎಲ್ಲ ಗಲೀಜಾಗೇ ಆಗುತ್ತೆ. ಹಾಗಾಗಿ ಹಂಗಾಗಿ ನೀಟ್ ಮಾಡ್ತಾನೆ ಇರಬೇಕು. ಸೊ ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ. ಭಾನುವಾರ ಎಲ್ಲ ದೀಪ ಎಲ್ಲ ಹಚ್ಚಿ ಸಂಜೆ ರೆಡಿ ಆಗಿದ್ದಿದ್ದು ನೋಡ್ತೀರ. ನಮ್ಮ ದೇವ್ರ ಮನೆಯನ್ನು ತುಂಬ ವ್ಲಾಗ್ಗಳಲ್ಲಿ ತೋರಿಸಿದ್ದೀನಿ. ಹಾಗೆ ಅಡುಗೆ ಮನೆ ನೋಡ್ಕೊಳ್ಳಿ, ಸಿಂಪಲಾಗಿ ಪೂಜೆ ಎಲ್ಲ ಮುಗಿಸಿ ವಿಡಿಯೋ ಮಾಡ್ತಾರಂಥದ್ದಿದು. ಅಕ್ಕಿ ಉನಿ ಹಾಕಿದ್ದೀನಿ, ಏನಕ್ಕೆ ಅಂದರೆ ಕಜ್ಜಾಯ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ. ಸೊ ಹೇಗೆ ಲೈಟಿಂಗ್ಸ್ ಎಲ್ಲ ಹೇಗಿದೆ ಅಂತ ಚಿಕ್ಕದಾಗೆ ತೋರಿಸ್ತಾ ಇದ್ದೀನಿ ನಾನು, ಜಾಸ್ತಿ ದೊಡ್ಡದಾಗೂ ಏನು ತೋರಿಸ್ತಾ ಇಲ್ಲ. ನೈಟ್ ಆಗಿತ್ತು, ನೈಟಲ್ಲಿ ಹೇಗಿದೆ ನೋಡಿ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಸೊ ಫುಲ್ ಇನ್ನು ದೇವ್ರು ನೋಡೋಕೆ ಹೋಗಿದ್ದಾಗ ವೀಡಿಯೋ ಮಾಡಿದ್ದೀನಿ, ಅದನ್ನು ಸಹ ಹಾಗೆ ಚಿಕ್ಕದಾಗಿ ಹಾಕ್ತೀನಿ. ತುಂಬ ಲೆಂತಿ ವೀಡಿಯೋ ಆಗೋಕ್ಕಾಗ ಹಾಕೋಕ್ಕಾಗಲ್ಲ, ಆ ಕಾರಣ. ಇದು ದೇವಸ್ಥಾನ, ಮಾರಮ್ಮನ ದೇವಸ್ಥಾನ, ನಮ್ಮೂರಿನ ಗ್ರಾಮ ದೇವತೆ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ವಿಗ್ರಹ ಇದು ನೈಟು ಹನ್ನೆರಡು ಹನ್ನೆರಡುವರೆಯಲ್ಲಿ ಹೋಗಿದ್ವಿ, ಆವಾಗ ಆವಾಗ ವೀಡಿಯೋ ಮಾಡಿರೋ ಅಂಥದ್ದು. ಎಲ್ಲರಿಗೂ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ವ್ಲಾಗಲ್ಲಿ ದೇವ್ರನ್ನ ಫಸ್ಟ್ ಟೈಮ್ ತೋರಿಸ್ತಾ ಇರೋದು. ನಾನು ಫಸ್ಟ್ ಟೈಮ್ ಹೋಗಿ ನೋಡಿದ್ದು, ಆಚೆ ನೋಡಿದ್ದೆ ಅಷ್ಟೇ, ಒಳಗಡೆಗೆ ಹೋಗಿರಲಿಲ್ಲ. ಸೊ ಇಲ್ಲಿ ಪಟಾಕಿಯಿಂದ ಗ್ರಾಮ ದೇವತೆನ ಬರ್ಮಾಡ್ಕೋತಾ ಇದ್ದಾರೆ. ಇದು ನೈಟು ಹನ್ನೆರಡೂವರೆ ಒಂದು ಗಂಟೆ ಹತ್ತತ್ರ ಆಗಿತ್ತು ಟೈಮು. ಸೊ ಆವಾಗ ತೆಗ್ದಿರೋ ಅಂಥದ್ದು. ಪಟಾಕಿ ಸಂಭ್ರಮಕ್ಕೆ ತಾಯಿ ಮುಂದೆ ಬರ್ತಾಳೆ ಅನ್ನೋ ನಂಬಿಕೆ, ಕೂಗ್ಗೆ ಮುಂದೆ ಬರ್ತಾಳೆ ಅಂತ ಎಲ್ಲ ನೋಡ್ತಾ ಇದ್ರಲ್ಲ, ಎಷ್ಟು ಜನ. ನಾವು ಹೋದಾಗ ಯಾರೂ ಇರಲಿಲ್ಲ ಅಲ್ವಾ, ಎಲ್ಲರೂ ಕುಣಿತಾ ಇದ್ದಾರೆ. ದೇವ್ ದೇವ್ರು ಬಂದು ಗುಳ್ಳಪ್ಪ ಅವ್ರಿಗೆಲ್ಲ ದೇವ್ರು ಬಂದಿದೆ. ಸೊ ಎಲ್ಲರೂ ಕುಣಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ ನಮ್ಮ ಗ್ರಾಮ ದೇವತೆಯ ಹಬ್ಬನ. ಸೊ ಎಲ್ಲ ಊರಲ್ಲೂ ಇರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ನಮ್ಮ ಊರಲ್ಲಿ ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದರೆ ಸೆವೆನ್ ಡೇಸು ಏನು ಒಗ್ಗರಣೆ ಏನೂ ಹಾಕೋಂಗಿಲ್ಲ, ಏನು ಮಾಡಿ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನೇ ತಿನ್ನಬೇಕು. ಮತ್ತು ಹೆಣ್ಮಕ್ಳು ಡೇಟ್ ಟೈಮ್ ಇದ್ದರೆ ಆವಾಗಲೂ ಸಹ ಇರೋ ಹಂಗಿಲ್ಲ, ಆಚೆ ಇರಬೇಕು. ಆದ್ರೂ ಸಹ ಇರೋಂಗಿಲ್ಲ. ತಂಪು ಏನು ತಂಬಿಟ್ಟು ಆರತಿ ಹೋಗೋ ತನಕ ಇರೋಂಗಿಲ್ಲ ಮನೆಯಲ್ಲಿ, ಊರಲ್ಲಿ. ಸೊ ಅದು ನಮ್ಮೂರಲ್ಲಿ ನಡೆದು ಬಂದಿರೋ ಅಂಥದ್ದು. ಸೊ ಏನು ನೋಡ್ತಾ ಇದ್ದೀರಾ ಲೈಟಿಂಗ್ಸ್ ಇದೆಲ್ಲ, ಇದು ದೇವ್ರು ಬರೋ ರೋಡಲ್ಲಿ ಹಾಕಿರೋಂಥದ್ದು. ಸೊ ಪ್ರತಿ ಬೀದಿ ಬೀದಿಗೂ ಹಾಕಿದ್ರು. ನಾನು ವೀಡಿಯೋ ಮಾಡಿಲ್ಲ. ನನ್ನ ಹತ್ರ ನಾನು ನನ್ನ ಮೊಬೈಲಲ್ಲಿ ಎಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟನ್ನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಬೆಳಿಗ್ಗೆದು ಚಿಕ್ಕ ವಿಡಿಯೋ ಇದೆ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸಾಧ್ಯ ಆದರೆ ಇಲ್ಲ ಇದರಲ್ಲೇ ಅಪ್ಲೋಡ್ ಮಾಡ್ತೀನಿ. ಸೊ ಸಂಭ್ರಮ ಅಂದರೆ ಹೀಗೆ ಇರಬೇಕು ಅಂತ ನನ್ನ ಅಭಿಪ್ರಾಯ. ಸೊ ಚೆನ್ನಾಗಿದೆ ಅಲ್ವಾ? ನಮ್ಮ ಊರ ಹಬ್ಬ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ.
ಇದು ರಾತ್ರಿ ಟಮಟೆ ಸೌಂಡ್ಗಳ ಮಧ್ಯೆ ಎಲ್ಲರೂ ಜನ ಎಲ್ಲ ನಿಂತಿರೋ ಅಂಥದ್ದು ನೋಡಿ.
ನಮ್ಮ ಹಬ್ಬದ ಸಂಭ್ರಮದ ವಿಡಿಯೋ ಆಗಿರುತ್ತೆ ಇದು.
ಎಷ್ಟು ಹೆಣ್ಮಕ್ಳು, ಸಣ್ಣವರು, ದೊಡ್ಡವರು, ಗಂಡ್ಮಕ್ಳು, ವಯಸ್ಸಾದವರು ಅನ್ನಂಗಿಲ್ಲ, ಎಲ್ಲರೂ ಇದ್ದಾರೆ ಇಲ್ಲಿ.
ರೆಕಾರ್ಡಿಂಗ್ ಏನಿಲ್ಲ, ಸೊ ನೋಡಿ ಎಲ್ಲರೂ.
ನೀವು ನೋಡ್ತಾ ಇರ್ಬೋದು ಏನು ಕಳಶ ಬರ್ತಾ ಇದೆ ಇಲ್ಲಿ. ಮಡಕೆಲಿ ದೇವ್ರು ತರ್ತಾ ಇರೋದೇ ಮಾರಮ್ಮ ತಾಯಿ. ಸೊ ಇವರು ಮೂರು ದಿನಗಳ ಕಾಲ ಉಪವಾಸ ಇದ್ದು ಆಮೇಲೆ ದೇವ್ರ ಥರ ಅಂಥದ್ದು. ಸೊ ಫುಲ್ಲು ಸುಸ್ತಾಗ್ಬಿಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಕರೆದ್ರೂ ಅವ್ರಿಗೆ ನಡೆಯೋ ಶಕ್ತಿನೂ ಸಹ ಇರಲ್ಲ. ದೇವರು ಜೊತೆಗೆ ಸಾಕಾರವಾಗಿ ಇರ್ತಾರೆ. ಎಲ್ಲರೂ ಆ ಮಡಿಕೆಗೆ ಏನಾಗ್ತಾ ಇದ್ದಾರೆ ಅಂತ ಅಂದರೆ ಒಂದೊಂದು ರೂಪಾಯಿ ಕಾಯಿನು ದೇವ್ರ ಮುಂದೆ ಬರಲಿ ಅನ್ನೋ ಇದಕ್ಕೆ, ಇಲ್ಲಾಂದರೆ ಹರಕೆ ಮಾಡ್ಕೊಂಡು ಹಾಕ್ತಾರೆ, ಇಲ್ಲ ಬಸವ ಕರೆಸಿರ್ತಾರೆ, ದಾಟಿಸ್ತಾರೆ, ದಾಟ್ಸ್ಕೊ ದಾಟ್ಕೋತಾರೆ. ಕಾಲು ನಮಸ್ಕಾರ ಪ್ರತಿಯೊಂದು ಸಹ ಇರುತ್ತೆ. ಇದನ್ನು ಮುಗಿಸ್ಕೊಂಡು ನಾವು ಮನೆಗೆ ಬರೋ ತನಕನೇ ಎರಡು ಎರಡು ಒಂದು ಒಂದೂವರೆ ಆಗಿತ್ತು. ಸೊ ಒಂದು ಒಂದೂವರೆ ಎರಡು ಗಂಟೆ ಆಗಿತ್ತು. ಬಂದು ಮೆಹಂದಿ ಬಿಟ್ಕೊಂಡು ಅಷ್ಟೊತ್ತಲ್ಲಿ ಮಲ್ಕೊಳ್ಳೋ ತನಕ ಮೂರು ಗಂಟೆ, ಮತ್ತು ಆರು ಆರೂವರೆಗೆ ಎದ್ವಿ. ಸೊ ಬೆಳಗ್ಗೆದು ಜಾಸ್ತಿ ಕ್ಲಿಪ್ಪಿಂಗ್ ಏನು ತೆಗ್ದಿಲ್ಲ. ಸೊ ಬಿಸಿಲಿರೋ ಕಾರಣ ಏನೋ ಜಾಸ್ತಿ ತೆಗಿಯೋಕ್ಕೆ ಹೋಗಿಲ್ಲ ನಾನು. ಜಸ್ಟ್ ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟೇ ಇರೋದು ಅದು. ಏನು ಮಾರಿಗುಡಿ ಅಂತ ಏನು ಹೇಳ್ತೀವಿ, ನಾನು ಹೇಗೆ ತೋರಿಸ್ತಾ ಇದ್ದೀನಿ ಈಗ. ಕೆಂಪದು ಚಪ್ರ ಕಾಣಿಸ್ತಿದೆ, ಅಲ್ಲಿ ಫುಲ್ಲು ಹುಡುಗರೆಲ್ಲ ಡ್ಯಾನ್ಸ್ ಮಾಡಿ ಮೇಲೆ ಕಜ್ಜಾಯ ಕಟ್ಟಿರ್ತೀವಿ, ಅದನ್ನು ಕಿತ್ಕೋತಾರೆ. ಸೊ ಅದನ್ನು ಅಷ್ಟೇ ರೆಕಾರ್ಡಿಂಗ್ ಮಾಡಿರೋದು ನಾನು. ಅದನ್ನು ಬಿಟ್ಟರೆ ಬೆಳಗ್ಗೆ ಸೀರೆ ಏನು ಹಾಕಿದ್ದೆ ನಾನು ಆ ಫೋಟೋ, ಮತ್ತು ಸಂಜೆ ಏನು ಸೀರೆ ವೇರ್ ಮಾಡಿದ್ದೆ ಆ ಫೋಟೋನ ಕೊನೆಯಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ಸೊ ಅದರಲ್ಲಿ ರೆಕಾರ್ಡಿಂಗ್ ಮಾಡೋಕ್ಕಾಗಿಲ್ಲ ನಾನು, ಹೆಂಗೆ ವೇರ್ ಮಾಡಿದೆ ಅದೆಲ್ಲ ರೆಕಾರ್ಡಿಂಗ್ ಮಾಡೋಷ್ಟು ಟೈಮು ಸಹ ಇರಲ್ಲ. ಸೊ ಎರಡು ಹೊಸ ಸೀರೆನೇ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಿಂಪಲ್ ಸೀರೆನೇ ಅದು. ಸೊ ಚೆನ್ನಾಗಿದೆಯಾ ಏನು, ನಮ್ಮ ಊರಬ್ಬ ಹೇಗೆ ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ಹೇಳಿದ್ರೆ ನಾನು ಖುಷಿ ಪಡ್ತೀನಿ ಅಂತಲೇ ಹೇಳ್ಬೋದು. ನಿಮ್ಮ ಊರುಗಳಲ್ಲೆಲ್ಲ ಹೇಗೆ ನಡೆಯುತ್ತೆ ಅನ್ನೋದು ಹೇಳಿ. ನಾನು ಜಾಸ್ತಿ ವೀಡಿಯೋಗಳು ಮಾಡಲ್ಲ. ಸೊ ಇದು ಬೆಳಗಿನ ವೀಡಿಯೋ. ನೀವೇನು ನೋಡ್ತಾ ಇದ್ದೀರಾ, ಇದು ಬೆಳಗ್ಗೆ ಕುಣಿತಾರೆ ಅಂಥದ್ದು. ಎಲ್ಲರೂ ಮಕ್ಕಳನ್ನೆಲ್ಲ ಕರ್ಕೊಂಡು ಕುಣ್ಕೊಂಡು ಅವ್ರನ್ನೂ ಒಂದು ರೌಂಡ್ ಬರ್ತಾರೆ. ಸೊ ಏನು ನೋಡ್ತಿದ್ರ ನೋಡಿ, ಎಲ್ಲ ಸುತ್ತ ಕವರ್ ಆಗಿದ್ದೀವಿ. ನಮ್ಮೂರ ಹಬ್ಬ ಸಂಭ್ರಮ ಈ ಥರ ಇತ್ತು ಅಂತಲೇ ಹೇಳ್ತೀನಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಏನು ಅನ್ನಿಸ್ತು ಅನ್ನೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. So thank you.